ಕನ್ನಡದಲ್ಲಿ ಎಲ್ಲ ಪಾಠಗಳು, 4 ಗದ್ಯ ಇದ್ದಾವೆ, 4 ಪದ್ಯ ಇದ್ದಾವೆ, 2 ಪೂರಕ ಪಾಠ. ಸೊ 10 ಪಾಠಗಳಲ್ಲಿರ್ತಕ್ಕಂಥ ಒಂದು PDFನ್ನು ಶೇರ್ ಮಾಡ್ತಾ ಇದ್ದೀನಿ. ಈ PDF ಯಾರಿಗೆ ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ 9964050759ಗೆ. ಸೊ ತಾವು ಏನು ಮಾಡ್ತಾರೆ, ಪರ್ಚೇಸ್ ಮಾಡಬೇಕಾಗ್ತದೆ, ಓಕೆನಾ? ಪೇ ಮಾಡಿ ಅದನ್ನು ತೆಗೆದುಕೊಳ್ಬೇಕು. ಸೊ ಎಲ್ಲ ಫಸ್ಟ್ ಸೆಮೆಸ್ಟರ್ನ ಪಾಠಗಳನ್ನ ಅವೈಲೇಬಲ್ ಮಾಡಿದ್ದೀವಿ. ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರಲ್ಲಿ ಲಿಖಿತ ಇದ್ದಾವೆ, ಮೌಖಿಕ ಇದ್ದಾವೆ, ಮತ್ತು ಬರಲಿಕ್ಕೆ ಒಂದು ಸೀಟಲ್ಲಿನೂ ಕೂಡ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದಾರೆ. ಸೊ ಯಾವ ಥರ ಇದೆ ಅನ್ನೋದನ್ನು ತೋರಿಸ್ತೀನಿ. ಸೊ ಇದು ಒಟ್ಟಿಗೆ ಬಾಳುವ ಆನಂದ ಅಂತ ಫಸ್ಟ್ ಗದ್ಯ ಪಾಠದ, ಸೊ ಪಾಠದ ಬ್ಲೂ ಪ್ರಿಂಟ್ ಇದೆ. ಸೊ ಉದ್ದಿಷ್ಟವಾರು ಅಂಕಗಳ ಹಂಚಿಕೆ ಬರ್ತದೆ, ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ, ಪ್ರಶ್ನೆ ಆಧರಿಸಿದ ಅಂಕಗಳ ಹಂಚಿಕೆ. ಸೊ ಈ ಥರನಾಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಬರ್ತದೆ. ಸೊ ಕ್ವಶನ್ ಪೇಪರಲ್ಲಿ 2 ಪಾರ್ಟ್ ಮಾಡಿದ್ದೀವಿ. ಸೊ ಪಾರ್ಟ್ 1 ಲಿಖಿತ ಇದೆ. ಸೊ 10 ಅಂಕದ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ಎಲ್ಲ ಥರದ್ದು ಎಲ್ಲ ವಿಧದ ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಮತ್ತು ಭಾಗ ಎರಡರಲ್ಲಿನೂ ಕೂಡ ಏನು ಮಾಡಿದ್ದೀವಿ, ಮೌಖಿಕ ಪ್ರಶ್ನೆಗಳನ್ನು 5 ಅಂಕಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಇದೇ ಕ್ವಶನ್ ಪೇಪರ್ಗೆ ಏನು ಮಾಡಿದ್ದೀವಿ ಅಂದರೆ ಕೀ ಆನ್ಸರ್ಗಳನ್ನು ಸಹಿತ ಕೂಡ ಅಟ್ಯಾಚ್ ಮಾಡಿದ್ದೀವಿ. ಸೊ ಇದು ಉತ್ತರಗಳಿದ್ದಾವೆ. ಸೊ ಲಿಖಿತದಲ್ಲಿರ್ತಕ್ಕಂಥ ಉತ್ತರಗಳು, ಆಮೇಲೆ ಮೌಖಿಕದಲ್ಲಿರ್ತಕ್ಕಂಥ ಉತ್ತರಗಳನ್ನು ಕೂಡ ನಾವು ಏನನ್ನು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನು ಕೂಡ ಕೊಟ್ಟಿದ್ದೀವಿ. ಆಮೇಲೆ ನೆಕ್ಸ್ಟ್ ಏನು ಮಾಡಿದ್ದೀವಿ ಅಂದರೆ ಒಂದು 1 page or 1.5 page, it means 2 page ಆಗುತ್ತೆ. ಅದೇ ಪೇಜಲ್ಲಿ ಮಕ್ಕಳು ಏನು ಮಾಡ್ಬೋದು, ಉತ್ತರಗಳನ್ನು ಸಹಿತ ಬರಲಿಕ್ಕೂ ಕೂಡ ಜಾಗವನ್ನು ಕೊಟ್ಟಿತ್ತು. ಸೊ ಈ ಥರನಾಗಿರ್ತಕ್ಕಂಥ ಎಲ್ಲ ಪಾಠಗಳಲ್ಲಿ ಗದ್ಯ, ಪದ್ಯ ಮತ್ತು ಪೂರಕ ಪಾಠಗಳಲ್ಲಿರ್ತಕ್ಕಂಥ ಒಂದು PDF ಇದೆ, 5th Kannada first semester all lesson. So ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ, ಸೊ ದಯಮಾಡಿ ತಾವುಗಳು ಏನು ಮಾಡ್ಬೋದು, ವಾಟ್ಸಪ್ ನಂಬರ್ಗಳನ್ನು ಶೇರ್ ಮಾಡಿದ್ದೀನಿ. ಸೊ ವಾಟ್ಸಪ್ ನಂಬರ್ ಇದೆ 9964050759. ಕೇವಲ ಅಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಕೊಂಡು ಎಸ್ ತಾವು ಏನು ಮಾಡ್ಬೋದು, ಪರ್ಚೇಸನ್ನು ಮಾಡ್ಬೋದು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಇದೇ ಥರನಾಗಿರ್ತಕ್ಕಂಥ ಮತ್ತೆ ಬೇರೆ ವಿಷಯದ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಸೊ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Have a nice day.